ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. So ನಮ್ಮ ಜೊತೆಗೆ ಯಶವಂತ್ ಗೌಡ ಅವರಿದ್ದಾರೆ. ಈಗಾಗಲೇ ನೀವು ಯಶು ಅವರ ಮನೆಯ ಹೋಮ್ ಟೂರ್ ಅನ್ನ ನೋಡಿದ್ದೀರಾ. ಸೊ ತುಂಬಾನೇ ಇಷ್ಟಪಟ್ಟಿದ್ದೀರಾ. ಮಲೆನಾಡಿನ ಒಂದು ಶೈಲಿಯಲ್ಲಿ ಮಂಡ್ಯ ಜಿಲ್ಲೆಯ ಸಮೀಪ ಇರುವಂತಹ ಒಂದು ಹಳ್ಳಿ. ಸೊ ಇಲ್ಲಿ ಆ ಒಂದು ನೇಚರ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸೊ ತುಂಬಾ ಒಂದು ನೆಮ್ಮದಿಯಾಗಿರುವಂತಹ ಜೀವನವನ್ನ ಲೀಡ್ ಮಾಡ್ತಿದ್ದಾರೆ ಅಂತ ತೋರಿಸಿದೆ. ಸೊ ನಿಮ್ಗೆಲ್ಲ ಆ ವಿಡಿಯೋ ಇಷ್ಟ ಆಗಿತ್ತು ಅಂತಾನೆ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಯಶು ಅವರು ಸಾಕಿರುವಂತಹ hallikar ಹಸುಗಳನ್ನ ನಿಮ್ಗೆ ಪರಿಚಯ ಮಾಡ್ಕೊಡ್ತಾರೆ. ಸೊ ಯಶು ಅವರು ಮೊದಲೇ ಪ್ರಾಣಿ ಪ್ರಿಯರು ಅಂತ ಈಗಾಗಲೇ ನಿಮ್ಗೆ ಕೊನೆಯ ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೆ.
ಹ್ಞೂ, ನಮಸ್ತೆ ಮೇಡಮ್.
ಹಾಯ್ ಯಶು ಅವರೇ, ನಮಸ್ತೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ಮನೆಯ ಹೋಮ್ ಟೂರ್ ಅನ್ನ ತೋರಿಸಿದ್ರಿ.
ಹೌದು.
ನಮ್ಮ ವೀಕ್ಷಕರಿಗೆಲ್ಲ ತುಂಬಾನೇ ಇಷ್ಟ ಆಗಿದೆ ನಿಮ್ಮ ಮನೆ ಅಂತಾನೆ ಹೇಳ್ಬೋದು.
ಹಾಂ ಮೇಡಮ್.
ಇವತ್ತು ನಿಮ್ಮ hallikar ಹಸುಗಳನ್ನ ನಮ್ಗೆ ಪರಿಚಯ ಮಾಡ್ಕೊಡ್ಬೇಕು.
ಹಾಂ ಮೇಡಮ್. ಹಾಂ ಮೇಡಮ್.
ಸೊ ಹೇಳಿ, ಇಲ್ಲಿ ಈಗೆಲ್ಲ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿ ಕಟ್ಟಿದ್ದೀರಾ ಹಸುಗಳನ್ನ.
ಹೌದು ಮೇಡಮ್.
ಸೊ ಹೇಳಿ ನಿಮ್ಮ ಹಸುಗಳ ಬಗ್ಗೆ.
ಮೇಡಮ್, ಆ್ಯಕ್ಚುಲಿ ನನಗೆ ಚಿಕ್ಕದ್ರಿಂದನೂ ನನಗೆ hallikar ಹಸುಗಳನ್ನ ಸಾಕಬೇಕು ಅಂತ ಆಸೆ ಇತ್ತು.
ಹ್ಮ್ ಹ್ಮ್
ಅಂದರೆ ಈ ಕೆಲಸದ ಒತ್ತಡ ಮತ್ತು ಕಾರಣಾಂತರಗಳಿಂದ ಅದನ್ನು ಆಸೆ ಪೂರೈಸೋಕ್ಕಾಗಿರಲಿಲ್ಲ.
ಹ್ಮ್ ಹ್ಮ್
ಸೊ ಇವಾಗ ನಾನೊಂದು 3 ಇಯರ್ಸಿಂದ ಇವಾಗ ನಾನು ಅದನ್ನು ಬಿಡುವು ಮಾಡಿಕೊಂಡು ನಾನು ಸಾವಯವ ಕೃಷಿ ಮಾಡೋಕ್ಕೋಸ್ಕರ ಮತ್ತು hallikar ಸಾಕಣೆಗೋಸ್ಕರ ಮತ್ತು ಇದರಿಂದ ಬರೋ ಗೊಬ್ಬರ ಗಂಧದಿಂದ ನಾನು ಸಾವಯವ ಕೃಷಿಗೂ ಯೂಸ್ ಆಗುತ್ತೆ ಎಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಇವಾಗ hallikar ಮೇಡಮ್ ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಇದು ಮೇಡಮ್, ಇವಾಗ ಇದ್ರದ್ದು ಇದು ಸೀತಾ ಅಂತ ಅಂದ್ಬಿಟ್ಟು ಇದು ಕರು ಹಾಕಿದೆ ಈಗ ನಮ್ಮನೆಯಲ್ಲೇನೆ.
ಹ್ಮ್ ಹ್ಮ್
ಈಗ ಒಂದು 2 ತಿಂಗಳಾಯ್ತು ಕರು ಹಾಕಿ.
ಹ್ಮ್
ಅದ್ರದ್ದು ಕರು ಬಂದು ಅದು ಗಂಡು ಕರು, ಅದಕ್ಕೆ ಅಗಸ್ತ್ಯ ಅಂತ ಹೆಸರಿಟ್ಟಿದೀವಿ ಗಂಡು ಕರು. ಅದಾದ್ಮೇಲೆ ಮೇಡಮ್ ಇದು ಬಂದು ನಮ್ದು ಲಚ್ಚು ಅಂತ, ಲಚ್ಚು ಅಂತ ಇದು ನಮ್ಮ ಹಸು.
ಹ್ಮ್ ಹ್ಮ್
ಇದನ್ನು ಮೇಡಮ್ ಮೊದಲು ಇದೇ ಹಸುನ ನಾನು ತಗೊಂಡ್ ಬಂದಿದ್ದು ನಮ್ಮ ಮನೆಗೆ.
ಹ್ಮ್ ಫಸ್ಟ್ ಹಸು ಅವ್ರ ಮನೆದು. ಹ್ಮ್ ಹ್ಮ್ ಹ್ಮ್
ಫಸ್ಟ್ ಬಂದಿದ್ದ ಹಸು ಇದೇನೆ, ಲಚ್ಚು ಅಂತ. ಇದು ನನಗೆ ತುಂಬಾ ಪ್ರೀತಿ ಪಾತ್ರವಾದಂತ ಹಸು ನನಗೆ.
ಹ್ಮ್
ಇದು ಮೊದ್ಲೇ ಪ್ರೆಗ್ನೆಂಟ್ ಅಲ್ಲಿ ತಗೊಬಂದಿದ್ಯೋ.
ಹ್ಮ್
ಇದೊಂದು ಕರು ಹಾಕಿತ್ತು ಗಂಡು ಕರುನ, ಅದಕ್ಕೆ ರಾಕಿ ಅಂತ ಹೆಸರಿಟ್ಟಿದ್ವಿ.
ಹಾ
ಇವಾಗ ಲಾಸ್ಟ್ ಸಿಹಳ್ಳಿ ಜಾತ್ರೆನಲ್ಲಿ ಅದನ್ನ ಯಾರೋ ಸ್ನೇಹಿತರು ಬೇಕು ಅಂತಂದು ಹೇಳಿದೆ, ನಮ್ಮ ಸ್ನೇಹಿತರಿಗೆ ಸೇಲ್ ಮಾಡಿದ್ವಿ.
ಹ್ಮ್
ಮತ್ತೆ ಇದಕ್ಕೆ ಹೋರಿ ಕೊಡ್ಸಿದೀವಿ.
ಹ್ಮ್
ಇವಾಗ ಒಂದ್ 8 ಮಂತ್ಸ್ ಮೇಲಾಗಿದೆ, 8 ಮಂತ್ಸ್ ಮೇಲೆ 1 ವೀಕ್ ಆಗಿದೆ ಪ್ರೆಗ್ನೆಂಟ್.
ಹ್ಮ್ ಕರು ಹಾಕುತ್ತೆ.
ಇನ್ನ 1 ಮಂತ್ ಅಲ್ಲಿ ಇದು ಕರು ಹಾಕುತ್ತೆ.
ಹಾ,
ಇದು ಲಚ್ಚು ಅಂತ ಇದಕ್ಕೆ ಹೆಸರಿಟ್ಟಿದ್ವಿ.
ಹೆಸರಿಟ್ಟಿದ್ದೀರಾ? ಹಾ.
ಲಕ್ಷ್ಮಿ, ನಾವು ಪ್ರೀತಿಯಿಂದ ಲಚ್ಚು ಅಂತ ಹೆಸರಿಟ್ಟಿದೀವಿ.
ಇದು ಬಂದು ಮೇಡಮ್, ಇದು ಎರಡನ್ನೂ ಇದು ಆಕ್ಚುಲಿ ಮಾಗಡಿನಲ್ಲಿ ತಗೊಬಂದಿದ್ದು. ಇದು ಈ ಕರುನಲ್ಲಿ ತಗೊಂಡ್ ಬಂದಿದ್ದು, ಮಾಗಡಿ ಉರುಳಿ ಚಿಕ್ಕಣ್ಣ ಅವ್ರ ಹತ್ರ ತಗೊಂಡ್ ಬಂದಿದ್ದು. ಇದಕ್ಕೆ ರುಕ್ಕು ಅಂತ ನಾವು ನಾಮಕರಣ ಮಾಡಿದೀವಿ. ಇದಕ್ಕೆ ಇದು ಮತ್ತೆ ಅದು ಎರಡನ್ನೂ ಜೊತೆ ಕಟ್ತಾ ಇದೀವಿ, ರಾಧೆ ಮತ್ತೆ ರುಕ್ಕುನ.
ಕೂಟ ಮಾಡಿದೀರಾ?
ಕೂಟ ಮಾಡಿದೀವಿ. ಅಂದ್ರೆ ನಾ ಕೂಟಕ್ಕೆ ಅಂತ ಏನ್ ತಗೊಂಡ್ ಬಂದಿರ್ಲಿಲ್ಲ, ನಾನು ಅದನ್ನ ಒಂದ್ ಸಾಕಕ್ಕೆ ಮತ್ತೆ ಓರಿ ಕೊಟ್ಕೊಂಡು ಬ್ರೀಡಿಂಗ್ ಮಾಡಕ್ಕೆ ಅಂತ, ಬ್ರೀಡಿಂಗ್ ಪರ್ಪಸ್ಗೆ ಅಂತ ತಗೊಂಡ್ ಬಂದಿದ್ದು. ಇದು ಸಿಹಳ್ಳಿ ಜಾತ್ರೆನಲ್ಲಿ ತಗೊಂಡ್ ಬಂದಿದ್ದು ನಮ್ಮ ಸ್ನೇಹಿತರ ಹತ್ರ. ಇದಕ್ಕೆ ರಾಧೆ ಅಂತ ನಾಮಕರಣ ಮಾಡಿದೀವಿ. ಈಗ ಇದನ್ನು ಅಷ್ಟೇನೆ ಬ್ರೀಡಿಂಗ್ ಪರ್ಪಸ್ಗೆ ಅಂದ್ಬಿಟ್ಟು ಕರು ಸಾಕ್ಬಿಟ್ಟು ಮನೇಲೇ ಇರ್ಲಿ, ಇದ್ ಮಾಡೋಣ ಅಂತ ತಗೊಂಡ್ ಬಂದಿದ್ವಿ. ಆಮೇಲೆ ಬೆಳೀತಾ ಬೆಳೀತಾ ಇದ್ರ ಜೊತೆಗೆ ಇರ್ಲಿ ಅಂದ್ಬಿಟ್ಟು ಇದನ್ನು ತಗೊಂಡ್ ಬಂದ್ವಿ. ಎರಡು ಇತ್ತಲ್ಲ, ಎರಡಕ್ಕೂ ಗಾಡಿ ಹೊಡಿಯೋದು ಮತ್ತೆ ಉಳೋದು ಎಲ್ಲ ಕೆಲಸಗಳನ್ನ ಎಲ್ಲ ಕಲ್ಸಿದೀವಿ. ಮತ್ತೆ ರೇಸಿಗೆಲ್ಲ ಒಂದ್ 2-3 ಸಲ ಹಾಕಿದ್ವಿ, ಚೆನ್ನಾಗಿ ಓಡಿ ಸ್ವಲ್ಪ ಒಂದ್ 2-3 ರೌಂಡ್ ಪಾಸು ಆಗಿತ್ತು. ಸೊ ಹಾಗಾಗಿ ಇವೆರಡು ಜೊತೆಲೇನೆ ಇರ್ಲಿ ಅಂತ ಇದನ್ನ ಸಾಕಾಣಿಕೆ ಮಾಡ್ಕೊಂಡು ನೋಡ್ಕೊತಾ ಇದೀವಿ ಮೇಡಮ್.
ಸೊ ಬಂಡಿ ಬೇರೆ ಇಟ್ಕೊಂಡಿದೀರಾ, ಸೊ ಬಂಡಿ ಕಟ್ತಿರ್ತೀರಾ ಆಗಾಗ?
ಹಾ ಮೇಡಮ್, ನಮ್ದು ಹಸುಗಳು ಮೇವು ತರೋಕೆ ಮತ್ತೆ ಫ್ರೀ ಆಗಿದ್ದಾಗ ಸುಮ್ನೆ ತಿರ್ಗಾಡ್ಕೊಂಡ್ ಬರೋಕೆ ನಮ್ದು ಎತ್ತಿನ ಗಾಡಿನ ಕಟ್ಕೊಂಡು ಇವತ್ತಕ್ಕೆ ಪ್ರಾಕ್ಟೀಸ್ ಆದಂಗೂ ಆಗುತ್ತೆ. ಮತ್ತೆ ನಾವೇನ್ ಜಾಸ್ತಿ ಏನು ಇದ್ರ ಕೈಲಿ ಕೆಲಸ ಮಾಡ್ಸಲ್ಲ.
ಓಕೆ.
ಸೊ ಹಾಗಾಗಿ ಫ್ರೀ ಆಗಿದ್ದಾಗ ಗಾಡಿ ಕಟ್ಕೊಂಡು ಹೋಗ್ತೀವಿ. ಏನಾದ್ರು ನಮ್ದೇ ಕೆಲಸಗಳಿರುತ್ತಲ್ಲ, ನಮ್ದೇ ಅದು ಇದು ತೋಟದ ಕೆಲಸಗಳು, ಅದು ಇದಕ್ಕೆ ಅದು ಗಾಡಿನ ಎತ್ತಿನ ಗಾಡಿನ ನಾವು ಯೂಸ್ ಮಾಡ್ತಾ ಇದೀವಿ ಮೇಡಮ್.
ಕಟ್ತೀರಾ? ಸೊ ಮೊದ್ಲಿಗೆ ಯಶೋ ಅವರೇ, hallikar ಹಸುಗಳನ್ನ ಸಾಕಿದೀರಾ, ಯಾಕೆ ಹೋರಿಗಳನ್ನ ಸಾಕಿಲ್ಲ?
ಮೇಡಮ್, ಹೋರಿಗಳಂತಂದ್ರೆ ಮೇಡಮ್ ಅದನ್ನೆಲ್ಲ ಸ್ವಲ್ಪ ಮೇಂಟೆನೆನ್ಸ್ ಮಾಡ್ಬೇಕಂತಂದ್ರೆ ತುಂಬಾ ರಿಸ್ಕ್ ಆಗುತ್ತೆ. ಸೊ ನಾವು ನಮ್ಮ ತಾಯಿ ಇಬ್ಬರೇ ಇರೋದು, ನಾವು ನೋಡ್ಕೊಳ್ಳೋಕ್ಕೆ ಇಲ್ಲಿ ಮನೆ ಹತ್ರ ಹಿಂಸೆ ಆಗುತ್ತೆ. ಸೊ ಹಾಗಾಗಿ ಹೋರಿಗಳನ್ನೆಲ್ಲ ಮೇಂಟೈನ್ ಮಾಡೋದು ಕಷ್ಟ. ಅದಕ್ಕೆ ಅಟ್ಲೀಸ್ಟ್ ನಾನಿಲ್ಲ ಅಂತಂದಾಗ ಇನ್ನೊಬ್ರು ಯಾರಾದ್ರೂ ಮನೇಲಿ ಗಂಡು ಮಕ್ಳು ಅಂತ ಇರಬೇಕು. ಅವ್ರು ಇದ್ದಾಗ ಅದನ್ನ ಮೇಂಟೈನ್ ಮಾಡೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ನನ್ಗೆ ಹೋರಿಗಳ ಮೇಲೂ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಯಾಕೆ ಅಂತಂದ್ರೆ ಈ ಹಸುಗಳಾದ್ರೆ ಅಟ್ಲೀಸ್ಟ್ ಬ್ರೀಡಿಂಗ್ ಮಾಡ್ಕೊಂಡು ಕರು ಹಾಕ್ಸ್ಕೊಂಡು ಒಂದ್ ಸ್ವಲ್ಪ ಇದಾಗುತ್ತೆ, ಹಾಲಿಗೆ ಮತ್ತೆ ಇನ್ನೊಂದಕ್ಕೆಲ್ಲ ಅದಕ್ಕೂ ಯೂಸ್ ಆಗುತ್ತೆ. ಹೋರಿಗಳು ಸಾಕಿ ನಾವೇನ್ ಕೆಲಸ ಅದು ಉಳ್ಮೆ ಕೆಲಸಗಳು ಅದೆಲ್ಲ ಏನ್ ಮಾಡಲ್ಲ, ಎತ್ತುಗಳೆಲ್ಲ ಇದ್ ಮಾಡಿ. ಸೊ ಹಾಗಾಗಿ ನನ್ಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಇರ್ಲಿಲ್ಲ. ಸೊ ನನಗೆ ಮೇನ್ ಹಸುಗಳ ಮೇಲೆನೆ ಕಾನ್ಸಂಟ್ರೇಷನ್. ಅತ್ತೆ ಅದನ್ನೇ ಮಾಡಿ ನಾನು ಬ್ರೀಡಿಂಗ್ ಪರ್ಪಸ್ ಮಾಡಿ ಒಂದು ಫಾರ್ಮ್ ಮಾಡ್ಬೇಕಂತ ಇವಾಗ ಇದನ್ನೆಲ್ಲ ಮೇಂಟೈನ್ ಮಾಡ್ತಾ ಇದ್ದೀನಿ. ಮುಂದಕ್ಕೆ ಮೇಡಮ್ ಅದೇ ಇನ್ನೊಂದಷ್ಟು ಹಸುಗಳು ಹಾಕೊಂಡು ಒಂದು 10ರಿಂದ 15 hallikar ಹಸುಗಳನ್ನ ಹಾಕೊಂಡು ಅದು ಬ್ರೀಡಿಂಗ್ ಮತ್ತೆ ಮಿಲ್ಕಿಂಗ್ ಪರ್ಪಸ್ಗೆ ಆ ತರ ಪ್ಲಾನ್ ಮಾಡಿ ಫಾರ್ಮ್ ಮಾಡಕ್ಕೆ ಅಂತ ಅಂದ್ಬಿಟ್ಟು ಪ್ಲಾನ್.
ಒಂದು ಫಾರ್ಮ್ ಮಾಡ್ಬೇಕು ಸೊ ಫ್ಯೂಚರ್ ಪ್ಲಾನ್ ಇದೆ ಅವ್ರಿಗೆ, hallikar ಹಸುಗಳ ಒಂದು ಫಾರ್ಮ್ ಮಾಡ್ಬೇಕು ಅಂತ. ಸೊ ನಿಮ್ಮ ಒಂದು ಕನಸು ನನಸಾಗ್ಲಿ ಆದಷ್ಟು ಬೇಗ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಸೊ ಹೇಳಿ ನಿಮ್ಮ hallikar ಹಸುಗಳ ಬಗ್ಗೆ, hallikar ಬಗ್ಗೆ ನೀವ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ, ಹಾಗೆ ನಿಮ್ಮ hallikar ಹಸುಗಳ ಬಗ್ಗೆನೂ ಹೇಳಿ.
ಮೇಡಮ್, hallikar ಹಸುಗಳ ಬಗ್ಗೆ ಹೇಳ್ಬೇಕಂತಂದ್ರೆ ಇವಾಗ ನಮ್ಮ ಭಾರತ ದೇಶದಲ್ಲಿ ಏನು ಅಷ್ಟು ದೇಸಿ ಹಸುಗಳ ತಳಿ ಇದೆ, ಅದರಲ್ಲಿ ಎಲ್ಲದಕ್ಕೂ ಹೋಲ್ಸ್ಕೊಂಡ್ರೆ ಎಲ್ಲದ್ರಲ್ಲೂ ಅಂತ ಲುಕ್ ವೈಸ್ ಆಗಲಿ, ಅದ್ರ ಆಕ್ಟಿವಿಟಿ ವೈಸ್ ಆಗಲಿ, ಮತ್ತೆ ಪ್ರತಿ ಎಲ್ಲದಕ್ಕೂ ಯೂಸ್ ಆಗೋವಂಥದ್ದು. ಅಂತಂದ್ರೆ ಒಂದು ಉಳುಮೆ ಕೆಲಸ ಮಾಡೋಕ್ಕಾಗ್ಲಿ, ಒಂದು ಗಾಡಿ ಇದು ಮಾಡೋಕ್ಕಾಗ್ಲಿ, ಮಿಲ್ಕಿಂಗ್ ಪರ್ಪಸ್ಗಾಗ್ಲಿ, ಮತ್ತೆ ಅದರಿಂದ ಬರೋ ಸಗಣಿ ಗಂಧಲದಲ್ಲಿ ಕ್ವಾಲಿಟಿ ವೈಸ್ ಅದಕ್ಕೆಲ್ಲದಕ್ಕೂ ಹೋಲ್ಸ್ಕೊಂಡ್ರೆ ಮೇಡಮ್, ನನಗೆ ತಿಳಿದಿರೋ ಮಟ್ಟಿಗೆ hallikar ಬ್ರೀಡ್, ಹಳ್ಳಿಕಾರ್ದು ಏನಿದೆ ತಳಿ, ಅದು ತುಂಬಾ ಚೆನ್ನಾಗಿದೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ. ಮತ್ತೆ ಎಲ್ಲರೂ ಹೇಳ್ತಾರೆ. ಸೊ ಹಾಗಾಗಿ ನನಗೆ ಮೇಡಮ್, ನನ್ಗೆ hallikar ಹಸುಗಳನ್ನೇ ಸಾಕ್ಬೇಕು ಅನ್ನೋದೊಂದು ನನಗೆ ಕಾನ್ಸೆಪ್ಟ್ ಬಂತು. ಸೊ ಇದರಲ್ಲಿ ಮೇಡಮ್ ಹಾಲು ಹಾಲ್ ಪರ್ಪಸ್ ನಾವು ಇದು ಮಾಡೋಕ್ಕಾಗಲ್ಲ, ಹಾಲ್ದೆಲ್ಲ ಕಡಿಮೆನೇ ಬರುತ್ತೆ. ಬಟ್ ಇದ್ರದ್ದು ಹಾಲು ಬಂದು ಮೇಡಮ್ ಅದು ಅಮೃತಕ್ಕೆ ಸಮಾನ. ಅಷ್ಟು ತುಂಬಾ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿರುತ್ತೆ. ಈ ದೇಸಿ ಹಸುಗಳಲ್ಲಿ ಏನಿದೆ ಅದರಲ್ಲಿ hallikar ಬ್ರೀಡ್ ಹಾಲು ತುಂಬಾ ಚೆನ್ನಾಗಿದೆ. ಈಗ ಇದನ್ನ ಏನಂತಾರೆ ಅಂತಂದ್ರೆ ಅಮೃತಕ್ಕೆ ಸಮ ಅಂತ ಅಂತಾರೆ. ಮತ್ತೆ ಈ ಹಾಲು, ಈ ತಾಯಿ ಹಾಲು ಬಿಟ್ರೆ ಸೆಕೆಂಡ್ ಆಪ್ಷನ್ ಇದನ್ನ hallikar ಹಸು ಹಾಲು ಅಂತ ಹೇಳ್ಬೋದು. ಅಷ್ಟು ತುಂಬಾ ಚೆನ್ನಾಗಿದೆ, ಅಷ್ಟು ಪವಿತ್ರವಾಗಿರುವಂತ ಹಾಲು ಇದು. ಮತ್ತೆ ಮೇಡಮ್ ಅದೇ ಈಗ ಮಕ್ಳುಗಳಿಗೆ ಮೇಡಮ್, ಅದೇ ಈಗ ಹುಟ್ಟಿರೋಂಥ ಮಕ್ಳುಗಳು ಒಂದ್ ಸ್ವಲ್ಪ ಕೆಲವೊಂದು ತಾಯಂದಿರುಗಳಲ್ಲಿ ಸ್ವಲ್ಪ ಹಾಲಿಗೆ ಕೊರತೆ ಆಗೋದು ಈ ತರ ಎಲ್ಲ ಇದಾಗುತ್ತೆ. ಸೊ ಅಂತ ಟೈಮಲ್ಲಿ ಮೇಡಮ್ ಅಂತ ಮಕ್ಳುಗಳಿಗೆ ಅವ್ರ ತಾಯಿ ಹಾಲು ಬಿಟ್ರೆ ನೆಕ್ಸ್ಟ್ ರೆಕಮೆಂಡೇಶನ್ ಮಾಡೋದು ಅದೇ hallikar ಹಸು ಮತ್ತೆ ನಮ್ಮ ದೇಸಿ ಹಸು ಹಾಲುಗಳನ್ನ. ಅವರಿಗೆ ತಾಯಿ ಹಾಲು ಪ್ರಾಬ್ಲಮ್ ಆದಾಗ್ಲೂ ಈ ಹಸು ಹಾಲುಗಳನ್ನ ಮಕ್ಳುಗಳಿಗೆ, ಎಳೆ ಮಕ್ಳುಗಳಿಗೂ ಕುಡಿಸ್ಬೋದು. ಅಷ್ಟು ತುಂಬಾ ಇದು ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ಮತ್ತೆ ಅಷ್ಟು ಪರಿಶುದ್ಧವಾಗಿದೆ, ಅಷ್ಟು ಒಳ್ಳೊಳ್ಳೆ ಸತ್ವಗಳನ್ನ, ಒಳ್ಳೆ ಗುಣಗಳನ್ನ ಹೊಂದಿದೆ ಈ ತಳಿಯ ಹಾಲುಗಳು. ಮತ್ತೆ ಮೇಡಮ್ ಇದು ಸಾಧು ಗುಣದಲ್ಲೂ ಅಷ್ಟೇನೆ, ನಾವು ಹೇಗೆ ನಾವು ಅದನ್ನ ಪ್ರೀತಿಯಿಂದ ನಾವು ನೋಡ್ಕೋತೀವಿ, ಅದೇ ರೀತಿ ಇವನು ಅಷ್ಟೇ ಸಾಧು ಗುಣದಲ್ಲಿ ಇರ್ತವೆ. ಮತ್ತೆ ಅದೇ ರೀತಿ ನಮ್ಮನ್ನ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತವೆ. ಮತ್ತೆ ನಾವು ಎಷ್ಟು ಅದನ್ನ ಪ್ರೀತಿ ಮಾಡ್ತೀವಿ, ಅವುಗಳು ಕೂಡ ಅಷ್ಟೇ ನಮ್ಮನ್ನ ಪ್ರೀತಿ ಮಾಡ್ತವೆ. ಹಾ ಮೇಡಮ್, ಮತ್ತೆ ಮತ್ತೆ ಇನ್ನೊಂದು ಏನಂತಂದ್ರೆ ಈ hallikar ಹಸುಗಳು ಮತ್ತೆ ಈ ದೇಸಿ ಹಸುಗಳು ಸಾಕೋದ್ರಿಂದ ನಮ್ಮ ಆರೋಗ್ಯ, ಈ hallikar ಹಸು ಒಂದ್ ದೇಸಿ ಹಸು ಯಾವ್ದಾದ್ರು ಒಂದ್ ಮನೇಲಿ ಇತ್ತು ಅಂತಂದ್ರೆ ಮನೇಲಿ ಒಬ್ರು ಡಾಕ್ಟರ್ ಇದ್ದಾಗೆ.
ಹೌದು,
ಮನೇಲಿ ಒಬ್ರು ಡಾಕ್ಟರ್ ಇದ್ದಾಗೆ. ಯಾಕೆ ಅಂತಂದ್ರೆ ಇದು ಕಾಯಿಲೆ ಬಂದ್ಮೇಲೆ ಪ್ರಿಕಾಷನ್ ತಗೊಳ್ಳೋದಲ್ಲ. ಇನ್ ನಮ್ಮ ಹಸುಗಳಿದ್ರೆ ಏನಂತಂದ್ರೆ ನಾವ್ ಇದ್ರ ಜೊತೆ ಒಡನಾಟ ಇಟ್ಕೊಂಡಿರೋವಾಗ ನಾವು ಇದನ್ನ ಇವಾಗ ಇದ್ರ ಮನೇಲಿ ಹಸು ಇದೆ ಅಂದ್ರೆ ಅದ್ರ ಬಗ್ಗೆ ನಾವು ಕೇರ್ ಮಾಡ್ತಾನೆ ಇರ್ತೀವಿ. ಈಗ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಗೆ ಬೇರೆ ಮನೇಲಿ ಹಸುಗಳಿದ್ರೆ ಅದ್ರದ್ದೇ ಕೆಲಸ. ನಾವು ಆವಾಗ ಆ ಫ್ರೆಶ್ನೆಸ್ ಅಲ್ಲಿ ಹೋಗಿ ಆವಾಗ ಬೆಳಗ್ಗೆನೆ ಹಸುಗಳಿಗೆ ಅದನ್ನ ಮೈ ಸವರೋದು, ಅದ್ರದ್ದು ತೊಪ್ಪೆ ಗಂಧಲ ಎಲ್ಲ ಎತ್ತಾಕೋದು, ಮತ್ತೆ ಅದನ್ನೆಲ್ಲ ತೊಳೆಯೋದು, ಅದೆಲ್ಲ ಮಾಡೋದ್ರಿಂದ ನಮ್ಮ ಆರೋಗ್ಯ ಮೇಡಮ್ ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ನಮ್ಮ ಹಸುಗಳು, ಈ hallikar ಹಸುಗಳು ಬಿಡೋ ಉಸಿರು ಇದೆಯಲ್ಲ, ಆ ಉಸಿರನ್ನ ನಾವು ತಗೊಂಡಾಗ ನಮಗೆ ಅದು ಹೆಲ್ತ್ಗೆ ತುಂಬಾ ಒಳ್ಳೆಯದು, ಅದು ಅದ್ರ ಉಸಿರಾಟ. ಮತ್ತೆ ಅದ್ರ ನಾವು ಅದನ್ನೆಲ್ಲ ಮೈ ಸವರಿ ಅದ್ರ ಮೇಲ್ಗಡೆ ಎಲ್ಲ ನಾವು ಅದಕ್ಕೆ ಮಸಾಜ್ ಮಾಡಿ ಆ ತರ ಎಲ್ಲ ಮಾಡ್ಕೊಂಡು ಇದ್ ಮಾಡ್ಕೊಂಡು ಅಂದ್ರೆ ಅದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದ್ರ ನನ್ ಅದೇ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ. ಇವಾಗ ಅದನ್ನೆಲ್ಲ ಇದನ್ನ ಯೂಸ್ ಮಾಡೋದ್ರಿಂದ ಈ BP ಶುಗರ್ಗಳೆಲ್ಲ ಏನಿದೆ ಅದೆಲ್ಲ ತುಂಬಾ ಕಂಟ್ರೋಲಿಗೆ ಬರುತ್ತೆ. ನಾವು ಅದನ್ನ ಮೈ ಸವರ್ಕೊಂಡು ಅದ್ರ ಸೇವೆ ಮಾಡ್ಕೊಂಡು ಅದ್ರದ್ದೆಲ್ಲ ಇದ್ ಮಾಡ್ಕೊಂಡೋದ್ರಿಂದ, ಮತ್ತೆ ಇದ್ರದ್ದು ತೊಪ್ಪೆ ಗಂಧಲ ಎಲ್ಲ ಇದೆಯಲ್ಲ ಅದ್ರದ್ದೇ ಎಲ್ಲ ಸ್ಮೆಲ್ಲು ಮತ್ತೆ ಅದ್ರದ್ದು ಇದ್ರಿಂದ ನಮ್ಮ ಮನೆ ಹತ್ರಗಳನ್ನು ಅಷ್ಟೇನೆ ಬೇರೆ ರೀತಿ ಯಾವುದೇ ರೀತಿ ಅನ್ನೆಸೆಸರಿ ಕ್ರಿಮಿಕೀಟಗಳು ಮತ್ತೆ ಇದು ಮತ್ತೆ ಬೇರೆ ತರದ್ದೆಲ್ಲ ಬ್ಯಾಕ್ಟೀರಿಯಾಗಳು ಅದೆಲ್ಲ ಬರಲ್ಲ. ಇದೊಂಥರ ಇದು ನಮ್ದು ಇದ್ರದ್ದು ಹಸುದ್ದು ಸಗಣಿ ಮತ್ತೆ ಗಂಧಲ ಇದೆಲ್ಲ ಇದೆಯಲ್ಲ, ಇವೆಲ್ಲ ಒಂಥರ ಆಂಟಿಬಯೋಟಿಕ್ ತರ ವರ್ಕ್ ಮಾಡ್ತವೆ. ಬೇರೆ ಯಾವುದೇ ರೀತಿಯಾದಂತ ಕ್ರಿಮಿಕೀಟಗಳು ಅದು ಇದಕ್ಕೆಲ್ಲ ಅದಕ್ಕೂ ಇದ್ ಮಾಡಕ್ಕೆ ಬಿಡಲ್ಲ. ಮುಂಚೆ ಅವಾಗಿನ ಕಾಲದಲ್ಲೆಲ್ಲ ಸಗಣಿ ಮನೆ ಮುಂದೆ ಸಗಣಿ ಹಾಕಿ ಸಗಣಿ ಎಲ್ಲ ಇದ್ ಮಾಡ್ತಿದ್ರಿ. ನಮ್ಮ ಹಳ್ಳಿಗಳಲ್ಲಿ ಮೇಡಮ್ ಇದು ಸಗಣಿ ಎಲ್ಲ ಹಾಕಿ ಎಲ್ಲ ಇದ್ ಮಾಡೋರು ಮನೆ ಮುಂದೆ ಎಲ್ಲ ದಿನ ಡೈಲಿ ಸಗಣಿ ಹಾಕಿ ತರ್ಸೋರು. ಏನಕ್ಕೆ ಅಂತಂದ್ರೆ ಅದು ಒಂದ್ ಸ್ವಲ್ಪ ಅದು ಆಂಟಿಬಯೋಟಿಕ್ ತರ ಎಲ್ಲ ವರ್ಕ್ ಮಾಡ್ತದೆ. ಈಗ ಮನೆಯಿಂದ ನಾವು ಹೊರಗಡೆಯಿಂದ ಎಲ್ಲೆಲ್ಲ ಹೋಗಿ ಬಂದಿರ್ತೀವಿ, ನಮ್ಮಲ್ಲಿ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳು ಕ್ರಿಮಿಕೀಟ ಆ ತರದ್ ಏನಾದ್ರು ನಮ್ಮಲ್ಲಿ ಇದ್ ಬಂದಿದ್ರೆ, ಸೋಂಕ್ ತರ ಬಂದಿದ್ರೆ ಅದ್ರ ಮುಖಾಂತರ ನಾವು ಅಲ್ಲಿ ಕಾಲ್ ತೊಳ್ಕೊಂಡು ಅದ್ರ ಮೇಲೆಲ್ಲ ಹೋದಾಗ ಅದು ಒಳಗಡೆ ಎಲ್ಲ ಮನೆ ಒಳಗಡೆ ಬರಬಾರ್ದು, ಆ ತರ ಎಲ್ಲ ಸೈಂಟಿಫಿಕ್ ಆಗಿ ಆ ತರ ಎಲ್ಲ ಇದನ್ನ ಮಾಡಿ ಥಿಂಕ್ ಮಾಡಿ ನಾವು ಆಗಿನ ಕಾಲದವರೆಲ್ಲ ನನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದು ತುಂಬಾ ವರ್ಕ್ ಆಗ್ತಿದೆ ಇವಾಗ. ಅದು ಈಗ ನಾನು ಯೂಸ್ ಮಾಡ್ತಿರೋ ಪ್ರಕಾರ ನಾನು ಈಗ ಅದನ್ನೆಲ್ಲ ಸಗಣಿ ಗಂಧಲ ಅದನ್ನೆಲ್ಲ ಉಪಯೋಗಿಸ್ಕೊಂಡು ನಾವು ಇದು ಮಾಡ್ತಿರೋದ್ರಿಂದ ನನಗೊಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿದೆ, ಅದೆಲ್ಲ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ.
ಓಕೆ.
ಅಷ್ಟೊಂದು ತುಂಬಾ ಇದರಲ್ಲಿ ಹೆಲ್ಪ್ಫುಲ್ ಇದೆ. ಮತ್ತೆ ಇದ್ರ ಹಾಕೋ ಸಗಣಿ ಗಂಧಲದಿಂದ ನಮ್ಮ ಜಮೀನಿಗೆ ತುಂಬಾ ಒಳ್ಳೆಯ ಫಲವತ್ತತೆ ಸಿಗುತ್ತೆ. ಮತ್ತೆ ಅಷ್ಟು ತುಂಬಾ ಚೆನ್ನಾಗಿದೆ ಇದ್ರದ್ದೆಲ್ಲ ಯೂಸ್ ಮಾಡಕ್ಕೆ. ಮತ್ ಇದು ಆರೋಗ್ಯಕ್ಕೂ ಒಳ್ಳೇದು, ಈಗ ಆಲ್ ಪರ್ಪಸ್ಸಿಗಾಯ್ತು, ಮತ್ತೆ ಕೆಲಸ ಮಾಡ್ಕೊಳ್ಳೋಕೆ ಯೂಸ್ ಆಗುತ್ತೆ. ಪ್ರತಿಯೊಂದಕ್ಕೂ ಇದು ಮಾಡೋದ್ರಿಂದ ನಾವು hallikar ಹಸುಗಳನ್ನ ಸಾಕೋದ್ರಿಂದ ನಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಈ ಮೂಲಕ ಹೇಳ್ತೀನಿ ಮೇಡಮ್.
ಸೊ hallikarನಲ್ಲಿ ಏನು ಅಂತಂದ್ರೆ ಎಷ್ಟು ಮಹತ್ವ ಇದೆ ಅಂತ ಈಗಾಗಲೇ ನಿಮ್ಗೂ ಕೂಡ ಗೊತ್ತಿದೆ. ಪ್ರತಿಯೊಂದು ಕೂಡ hallikarನಲ್ಲಿ ಉಪಯೋಗಕ್ಕೆ ಬರೋಂಥದ್ದು, ಯಾವುದನ್ನು ಕೂಡ ತೆಗೆದಾಕೋದಿಲ್ಲ. ಕೊನೆ ಸ್ಟೇಜ್ ವರ್ಗೂ ಕೂಡ ಈ ಒಂದು hallikarನಲ್ಲಿ ಪ್ರತಿಯೊಂದು ಕೂಡ ಉಪಯೋಗಕ್ಕೆ ಬರುತ್ತೆ ಅಂತಾನೆ ಹೇಳ್ಬೋದು. ಇಷ್ಟೊಂದು ಉಪಯೋಗ ಇರುವಂತಹ, ಇಷ್ಟೊಂದು ಮಹತ್ವ ಇರುವಂತಹ ಹಳ್ಳಿಕಾರನ ಖಂಡಿತವಾಗ್ಲೂ ನಾವು ಏನು ಅಂತಂದ್ರೆ ಗೌರವಿಸ್ಬೇಕು, ಮತ್ತೆ ಇದರ ಒಂದು ತಳಿಯನ್ನ ಅಭಿವೃದ್ಧಿ ಪಡಿಸ್ಬೇಕು, ಹಾಗೂ ಇದರ ಒಂದು ಸಂಖ್ಯೆಯನ್ನ ಜಾಸ್ತಿ ಮಾಡಬೇಕು, ಅವೇರ್ನೆಸ್ ಅನ್ನೋದನ್ನ ಜನಕ್ಕೆ ರೀಚ್ ಮಾಡಬೇಕು. ಸೊ ಆಗ ಏನಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇದರ ಮಹತ್ವ ಗೊತ್ತಾಗುತ್ತೆ, ಪ್ರತಿಯೊಬ್ಬರು ಕೂಡ hallikar ಹಸುಗಳನ್ನ ಸಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನು ಅಂದ್ರೆ ಓರೆಗಳನ್ನ ಸಾಕೋದು ಸ್ವಲ್ಪ ಕಷ್ಟ ಇರುತ್ತೆ, ಮೇಂಟೆನೆನ್ಸ್ ಕಷ್ಟ ಇರುತ್ತೆ. ಸೊ ಎಲ್ಲರೂ ಓರೆಗಳನ್ನ ಸಾಕೋದಕ್ಕಾಗಲ್ಲ. ಅಟ್ಲೀಸ್ಟ್ ನಿಮ್ಮ ಮನೆಗಳ ಹತ್ರ ಒಂದು hallikar ಹಸುಗಳನ್ನಾದ್ರೂ ಸಾಕೊಳ್ಳಿ. ಸೊ ಇದರಿಂದ ನಿಮ್ಮ ಮನೆಯವರ ಆರೋಗ್ಯ ಚೆನ್ನಾಗಿರುತ್ತೆ, ನಿಮ್ಮ ತೋಟ ಜಮೀನು ಏನಾದ್ರೂ ಇತ್ತು ಅಂತಂದ್ರೆ ಅದಕ್ಕೂ ಕೂಡ ಗೊಬ್ಬರ ಆಗುತ್ತೆ. ಸೊ ನಿಮ್ಮ ತೋಟ ಕೂಡ ಚೆನ್ನಾಗಿರುತ್ತೆ ಅಂಡ್ ಮುಂದಿನ ಫ್ಯೂಚರ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು hallikar ಹಸುವನ್ನಾದ್ರೂ ಕಟ್ಟೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಯಶು ಅವರೇ, ಇನ್ನೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮತ್ತೆ ಮೇಡಮ್, ಇದು ಏನಂತಂದ್ರೆ ನಾವು ಈಗ ಹಸು ಸಾಕೋದು ಬರೀ ಏನೋ ನಾವು ಹಾಲ್ಗೋಸ್ಕರ ಸಾಕೋದು ಅಂತ ಏನಲ್ಲ, ಅದರಿಂದ ತುಂಬಾ ಮಹತ್ವಗಳಿದೆ. ಹಸು ಅಂತಂದ್ರೆ ಹಸುಗೆ ಮೊದ್ಲೇ ಅದಕ್ಕೆ ಗೋಮಾತಾ ಅಂತ ಕರೀತಾರೆ.
ಹೌದು.
ಮುಕ್ಕೋಟಿ ದೇವರುಗಳು ಒಂದು ಹಸುನಲ್ಲಿ ನೆನ್ಸಿರುತ್ತೆ ಅಂತ ಹೇಳ್ತಾರೆ. ಅದು ನನಗೆ ಪರ್ಸನಲಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ.
ನಾನು ಈ ಮೂಲಕ, ಈ ವಿಡಿಯೋ ಮುಖಾಂತರ ಏನ್ ಹೇಳ್ತೀನಿ ಅಂತಂದ್ರೆ, ಯಾರೇ ಆದ್ರೂ ಸರಿನೇ, ಈಗ 108 ದೇವಸ್ಥಾನಗಳಿಗೆ ಹೋಗಿ, ನಾನು ಬೇಡ ಅಂತ ಹೇಳಲ್ಲ, ಅಷ್ಟು ದೇವಸ್ಥಾನಗಳಿಗೆ ಹೋಗಿ ನಾವು ಅಲ್ಲೆಲ್ಲ ನಾವು ಇದ್ ಮಾಡ್ಕೊಂಡು, ಖರ್ಚು ಮಾಡ್ಕೊಂಡು, ಅಲ್ಲಿ ದರ್ಶನ ಮಾಡ್ಕೊಂಡು, ಇನ್ನೊಂದು ಮಾಡ್ಕೊಂಡು ಬರೋದಕ್ಕಿಂತ, ಎಲ್ಲದಕ್ಕಿಂತ ಮನೇಲಿ ಒಂದು ಹಸು ಇಟ್ಕೊಂಡು ಅದ್ರ ಸೇವೆ ಮಾಡಿದ್ರೆ ಮೇಡಮ್, ಅಲ್ಲಿ ನೀವು ಎಷ್ಟು ಕೋಟಿ ಮುಕ್ಕೋಟಿ ದೇವರುಗಳನ್ನ ಹೋಗಿ ನೀವು ಅಲ್ಲಿ ಹೋಗಿ ದುಡ್ಡು ಖರ್ಚು ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಅಲ್ಲಿಂದ ಬಂದ್ರು ಅಲ್ಲಿ ಏನು ನಿಮ್ಗೆ ಅಲ್ಲಿಂದ ಎಫೆಕ್ಟ್ ಸಿಗುತ್ತೆ, ಅದಕ್ಕಿಂತ ಡಬಲ್ ಎಫೆಕ್ಟು ಈ ಗೋ ಸೇವೆ ಮಾಡಿದ್ರೆ ಸಿಗುತ್ತೆ ಅಂತ ನಾನು ಈ ಮೂಲಕ ಹೇಳ್ತೀನಿ.
ಹ್ಮ್. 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 ಹ್ಮ್.
ಆಕ್ಚುಲಿ ನನಗೆ ಪರ್ಸನಲ್ ಆಗಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಮ್.
ನನಗೆ 3 ಇಯರ್ಸ್ ಇಂದ ನಾನು ಹಸುಗಳನ್ನ ತಗೊಂಬಂದು ನಾನು ಮನಸ್ಫೂರ್ತಿಯಾಗಿ ಮಾಡ್ಬೇಕು ಮೇಡಮ್ ಇದನ್ನ.
ಹ್ಮ್. ಹ್ಮ್. ಹ್ಮ್.
ಏನೋ ತಗೊಬಂದ್ಬಿಟ್ಟಿದೀವಿ ಅಂದ್ಬಿಟ್ಟು ಕಾಟಾಚಾರಕ್ಕೆ ಇದ್ ಮಾಡೋದಲ್ಲ.
ಹ್ಮ್.
ಮನಸ್ಫೂರ್ತಿಯಾಗಿ ಅದನ್ನ ಪ್ರೀತಿಯಿಂದ ಅದನ್ನ ಕೇರ್ ಆಗಿ ನಾವು ನೋಡ್ಕೊಂಡು ಅದ್ರ ಸೇವೆನ ನಾವು ಮಾಡಿದ್ರೆ ಮೇಡಮ್, ನಮಗೆ ನಮ್ಮ ಹತ್ರ ನಿಜ ಹೇಳ್ಬೇಕಂತಂದ್ರೆ ಯಾವುದೇ ರೀತಿ ಕಷ್ಟಗಳು ಸುಳಿಯಲ್ಲ. ಏನೇ ಕಷ್ಟ ಬಂದ್ರು ಅದಕ್ಕೊಂದು ಸಾಲ್ವ್ ಆಗತ್ತೆ ಅನ್ನೋ ಒಂದು ನಂಬಿಕೆ, ಪರಿಹಾರ ಹೇಗೋ ಬಂದು ಇದ್ ಮಾಡುತ್ತೆ, ಅಷ್ಟು ಆಶೀರ್ವಾದ ಮಾಡುತ್ತೆ ಇದು ಅಂತ ನನಗೆ ಪರ್ಸನಲಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಮ್. ಪರಿಹಾರ ಇರುತ್ತೆ. ಹ್ಮ್. ಹ್ಮ್.
ಅದೇ ತುಂಬಾ ಜನಕ್ಕೆ ಎಲ್ಲರಿಗೂ ಗೊತ್ತು ಅದ್ರ ಬಗ್ಗೆ, ಅದನ್ನ ಸೇವೆ ಮಾಡ್ತಿರೋ ನಿಸ್ವಾರ್ಥ ಸೇವೆ ಮಾಡ್ತಿರೋರಿಗೆ.
ಏನು ಅಂದ್ರೆ ಈ ಹಳ್ಳಿಕಾರನ್ನ ನಂಬಿರೋರ್ನ ಯಾವತ್ತೂ ಅದು ಕೈ ಬಿಟ್ಟಿಲ್ಲ. ಸೊ ಎಂತ ಪರಿಸ್ಥಿತಿನಲ್ಲೂ ಕೂಡ ಕೈ ಹಿಡಿಯುತ್ತೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ.
ಹಾ ಮೇಡಮ್, ಹೌದು ಮೇಡಮ್.
ಹೇಳಿ.
ಅದು ಅದು ಅದ್ ಹೇಳ್ತಿದ್ದೀನಲ್ಲ, ಅದನ್ನ ಸಾಕಿ ಅದನ್ನ ನಿಸ್ವಾರ್ಥ ಸೇವೆ ಅದಕ್ಕೆ ಮಾಡ್ದಾಗ್ಲೇನೆ ಅದ್ರ ಬಗ್ಗೆ ನಮಗ್ ಗೊತ್ತಾಗೋದು, ಅದ್ರ ಬಗ್ಗೆ ಗೊತ್ತಾಗೋದು.
ಹ್ಮ್. ಹ್ಮ್. ಗೊತ್ತಾಗೋದು. ಹ್ಮ್.
ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಿದ್ದೀನಿ, ಅದು ಸೇವೆ ಮಾಡ್ಬೇಕು ಮೇಡಮ್.
ಹ್ಮ್.
ಯಾರೇ ಆದ್ರೂನು ಸರಿನೇ, ಒಂದ್ ಹಸು ಇಟ್ಕೊಂಡು ಸೇವೆ ಮಾಡ್ಲಿ.
ಓಕೆ. ಹ್ಮ್. ಹ್ಮ್.
ಅವ್ರಿಗೆ ಆಗ್ಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಸಾಕಕ್ ಇದಾಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಹಸುಗಳು ಎಲ್ಲಿ ಸಾಕಿರುತ್ತೆ ಈ ಗೋಶಾಲೆಗಳಲ್ಲಿ, ಇಲ್ಲಿ ಒಂದ್ ಫ್ರೀ ಆಗಿದ್ದಾಗ ವಾರದಲ್ಲಿ ಒಂದಿನನೋ, ತಿಂಗಳಲ್ಲಿ ಒಂದಿನನೋ, 3 ತಿಂಗಳಿಗೆ ಒಂದಿನನೋ ಅವ್ರ ಕನ್ವೀನಿಯೆಂಟು ಹೋದಾಗ ಅಲ್ಲಿ ಹೋಗಿ ಅಟ್ಲೀಸ್ಟ್ ಹಸುಗಳಿಗೆ ಒಂದ್ ದಿನ ಅವ್ರ ಅಲ್ಲಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನಿಸ್ವಾರ್ಥತೆಯಿಂದ ಅವ್ರಿಗೆ ಏನೋ ಒಂದು ಅವ್ರ ಕೈಲಾದಷ್ಟು ಸಹಾಯ ಮಾಡ್ಕೊಂಡು ಅವಕ್ಕೆ.
ಹ್ಮ್. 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 ಹ್ಮ್.
ಯಾಕೆಂದ್ರೆ ಗೋಶಾಲೆಗಳಲ್ಲಿ ಮೇಂಟೆನೆನ್ಸ್ ಮಾಡ್ತಿರೋದು, ಒಂದು ಹಸು ಮೇಂಟೈನ್ ಮಾಡೋದು ಅಷ್ಟು ತುಂಬಾ ಸುಲಭ ಅಲ್ಲ ಮೇಡಮ್.
ಹೌದು. ಹ್ಮ್. ಹೌದು.
ಒಂದ್ ಹಸು ಇದ್ ಮಾಡ್ತೀನಿ ಅಂದ್ರೆ ದಿನಕ್ಕೆ 400ರಿಂದ 500 ರೂಪಾಯಿ ಖರ್ಚು ಬೀಳುತ್ತೆ ನಾವು ಕಡಿಮೆ ಅಂತಂದ್ರು.
ಹ್ಮ್. ಹ್ಮ್.
ಮತ್ತೆ ನಾವ್ ಇದ್ರಲ್ಲಿ ಏನ್ ಲಾಭ ನಾವು ನಿರೀಕ್ಷೆ ಮಾಡಕ್ ಆಗಲ್ಲ.
ಹೌದು. ಹ್ಮ್.
ಏಕೆಂದ್ರೆ ಇಲಾಖೆ ಹಸುಗಳು, ಫಾರ್ಮ್ ಹಸುಗಳಾದ್ರೆ ಅದ್ ತುಂಬಾ ಹಾಲು ಕರೆಯುತ್ತೆ, ನಾವ್ ಅದಕ್ಕೆ ಏನೇ ಖರ್ಚು ಮಾಡಿದ್ರು ರಿಟರ್ನ್ಸ್ ಬರುತ್ತೆ. ಬಟ್ ಇದು ಹಸುಗಳನ್ನ ನಾವು ಆ ತರ ನಾವು ಆ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಸಾಕಕ್ಕಾಗಲ್ಲ ಇದನ್ನ.
ಹ್ಮ್.
ಇದನ್ನ ನಾವು ನಿಸ್ವಾರ್ಥ ಸೇವೆ ಮಾಡ್ಕೊಂಡು ನಮ್ಮ ಆರೋಗ್ಯ ದೃಷ್ಟಿಯಿಂದ ಅದನ್ನ ಕಾಪಾಡುತ್ತೆ, ಮತ್ತೆ ನಮ್ಮ ಭೂಮಿ ಫಲವತ್ತತೆ ಹೆಚ್ಚಕ್ಕೆ ಅದಕ್ಕೆಲ್ಲ ಅದಕ್ಕೆ ಯೂಸ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ನಾವು ಅದನ್ನ ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡ್ಕೊಂಡು ನಾವು ಈ ಹಸುಗಳನ್ನ ಸಾಕೊಂಡು ಇದ್ ಮಾಡ್ಕೊಂಡು ಹೋದ್ರೆ ಮೇಡಮ್, ಪ್ರತಿಯೊಂದು ನಮ್ಮ ಆರೋಗ್ಯ ಸಮಸ್ಯೆ ಚೆನ್ನಾಗಿರುತ್ತೆ, ನಮ್ಮ ತೋಟ ಸಮಸ್ಯೆ ಇರುತ್ತೆ, ನಮ್ಮ ಕಷ್ಟಗಳನ್ನು ನಮ್ಮ ಹತ್ರ ಸುಳಿದಂಗೆ ನಮ್ಮ ಬಸವಣ್ಣ ದೇವ್ರುಗಳು, ನಮ್ಮ ಗೋಮಾತೆಗಳು ನೋಡ್ಕೋತವೆ ಅಂತ ನಾನು ಹೇಳ್ತೀನಿ ಮೇಡಮ್.
ಹ್ಮ್. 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 ಸೊ ಏನು ಅಂತಂದ್ರೆ hallikar ಬಗ್ಗೆ ಇನ್ನೊಂದು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈಗಾಗಲೇ ನಿಮಗೆ ಗೊತ್ತಿರುತ್ತೆ. ಸೊ hallikar ಜೊತೆನಲ್ಲಿ ಇದ್ದಾಗ ಅದ್ರ ಜೊತೆ ಒಡನಾಟವನ್ನ ಜಾಸ್ತಿ ಇಟ್ಕೊಂಡಾಗ ನಮ್ಮ ಹೆಲ್ತ್ ಪ್ರಾಬ್ಲಮ್ಸ್, ಸಾಕಷ್ಟು ಹೆಲ್ತ್ ಪ್ರಾಬ್ಲಮ್ಸ್ ಏನಿದೆ ಅದು ಸಾಲ್ವ್ ಆಗುತ್ತೆ. ಅದು ಬಿಡುವಂತ ಆಕ್ಸಿಜನ್ ಲೆವೆಲ್ ಏನಿದೆ, ಸೊ ಅದರಿಂದ ನಮ್ಮ ಸಾಕಷ್ಟು ಒಂದು ಹೆಲ್ತ್ ಪ್ರಾಬ್ಲಮ್ಸ್ಗಳಿಗೆ ಇದು ಒಂದು ಪರಿಹಾರವನ್ನು ಕೊಡುತ್ತೆ ಅಂತಾನೆ ಹೇಳ್ಬೋದು. ಇನ್ನೊಂದು ನಿದರ್ಶನವನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಕ್ಚುಲಿ ಯಾರು ಅವರು ಅಂತಂದ್ರೆ ಯಶು ಅವರ ಫ್ರೆಂಡ್ ಅವರೇ ಅಲ್ವಾ, ನಿಮ್ ಫ್ರೆಂಡು ಸುಘೋಷ್ ಅವರು. ಇನ್ನೊಂದು ಇನ್ಸಿಡೆಂಟ್ ನ ಹೇಳೋದಕ್ಕೆ ಇಷ್ಟಪಡ್ತೀನಿ hallikar ಬಗ್ಗೆ. ಆಕ್ಚುಲಿ ಅವರು ಯಾರು ಅಂತಂದ್ರೆ ಯಶು ಅವರ ಫ್ರೆಂಡ್ ಅವರೇ.
ಸೊ ಅವರ ವೈಫ್ಗೆ ಏನಂತಂದ್ರೆ ಸಾಕಷ್ಟು ಬಾರಿ ಮಿಸ್ಕ್ಯಾರೇಜ್ ಆಗಿರುತ್ತೆ. ಸೊ ಅವ್ರಿಗೆ ಇದೇ ರೀತಿ ಯಾಕೆ ಹಿಂಗಾಗ್ತಿದೆ ಅಂತ ಅಂದ್ಬಿಟ್ಟು ಪರಿಹಾರನ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಸಾಕಷ್ಟೆಲ್ಲ ರಿಸರ್ಚ್ ಎಲ್ಲ ಮಾಡಿ ಇದು ಮಾಡಿದಾಗ ನೀವು ಈ ರೀತಿ ನಾಟಿ ಹಸುಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ತುಂಬಾ ಟೈಮ್ ಸ್ಪೆಂಡ್ ಮಾಡಿ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರಂತೆ. ಸೊ ಅವರು ಪ್ರತಿದಿನ ಈ ರೀತಿ ನಾಟಿ ಹಸುಗಳ ಜೊತೆನೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು ಕನ್ಸೀವ್ ಆದ್ಮೇಲೆ. ಸೊ ಪ್ರತಿದಿನ ಅದ್ರ ಜೊತೆ ಇರೋದು, ಅದಕ್ಕೆ ಪೂಜೆ ಮಾಡೋದು, ಪ್ರದಕ್ಷಿಣೆ ಹಾಕೋದು, ಅದ್ರ ಜೊತೆನೆ ಒಡನಾಟವನ್ನ ಇಟ್ಕೊಳ್ಳೋದು. ಸೊ ಈ ರೀತಿ ಮಾಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಸೊ ಎಷ್ಟು ಮಿಸ್ಕ್ಯಾರೇಜಸ್ ಆಗಿ ಅವರು ಲೈಫಲ್ಲಿ ಎಷ್ಟೆಲ್ಲ ಸಫರ್ ಮಾಡಿದ್ರು. ಬಟ್ ಏನಂತಂದ್ರೆ ಇವಾಗ ಒಂದು ಒಳ್ಳೆ ರೀತಿನಲ್ಲಿ ಅವ್ರಿಗೆ ಡೆಲಿವರಿ ಆಗಿ ಒಂದು ಒಳ್ಳೆ ಮಗು ಆಗಿದೆ ಅವ್ರಿಗೆ. ಸೊ ತುಂಬಾ ಮುದ್ದಾಗಿದೆ ಆ ಮಗು. ಸೊ ಮುಂದಿನ ವಿಡಿಯೋಗಳಲ್ಲಿ ನೀವು ಅದನ್ನು ಕೂಡ ನೋಡ್ತೀರಾ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? hallikarನಲ್ಲಿ ಇಷ್ಟೊಂದು ಮಹತ್ವ ಇದೆ, ನಮ್ಮ ನಾಟಿ ಹಸುಗಳು, ನಮ್ಮ ದೇಸಿ ಹಸುಗಳಲ್ಲಿ. ಸೊ ಇಷ್ಟೆಲ್ಲ ಮಹತ್ವ ಇದೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅದೇ ಮೇಡಮ್, ನಾನು ಹೇಳ್ತಿದ್ದೀನಲ್ಲ, ಆಕ್ಚುಲಿ ನಾನು ಪ್ರತಿಯೊಬ್ರು ಮನೆಗೆ ಒಂದು ಹಸು, ದೇಸಿ ಹಸು, ಅದು hallikar ಆಗ್ಲಿ, ಗಿರ್ರಾಗ್ಲಿ, ಅಮೃತ್ ಮಹಲ್ ಆಗ್ಲಿ, ಸಾಹಿವಾಲ್ ಆಗ್ಲಿ, ಮಲ್ನಾಡ್ ಗಿಡ್ಡ ಆಗ್ಲಿ, ಪ್ರತಿ ಮನೆಗೆ ಒಂದು ಎರಡು ಅಟ್ಲೀಸ್ಟ್ ಅವ್ರು ಮೇಂಟೈನ್ ಮಾಡಕ್ಕಾಗಿಲ್ಲ ಒಂದು ಹಸುನಾದ್ರೂ ಸಾಕೊಂಡಿದ್ರೆ ಖಂಡಿತ ಮೇಡಮ್ ಎಲ್ಲಾ ಸಮಸ್ಯೆಗಳು ಅವರಿಂದ ದೂರ ಆಗುತ್ತೆ. ನಾನು ಅದಕ್ಕೆ ಬೇಕಾದಷ್ಟು ನಿದರ್ಶನಗಳಿದೆ. ಈಗ ನೀವು ಹೇಳಿದ್ರಿ, ನನಗೆ ಆಕ್ಚುಲಿ ಅದು ನಮ್ ಸುಗೋಸ್ ಸರ್ ನಿನ್ನೆ ವಿಡಿಯೋ ಮಾಡ್ಕೊಂಡ್ ಬಂದಿದ್ದಾರೆ, ನನಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಬಟ್ ಅವರು ಅವ್ರ ಹತ್ರ ಗಿರ್ರಸುಗಳೆಲ್ಲ ಇದೆ ನಾಲ್ಕೈದು. ನಾನು ಅದಕ್ಕೆ ನಿಮಗೆ ಅವ್ರನ್ನ ರೆಕಮೆಂಡ್ ಮಾಡಿದ್ದು. ಅವರು ತುಂಬಾ ಚೆನ್ನಾಗಿ ಇದ್ ಮಾಡ್ತಿದ್ದಾರೆ. ಸೊ ಅದೇ ರೀತಿ ಎಲ್ಲಾರು ಯಾರು ವಿಡಿಯೋ ನೋಡ್ತಿದ್ದೀರಾ, ನಿಮ್ಗೆ ಸಾಧ್ಯ ಆದ್ರೆ ಎಲ್ಲಾರು ಒಂದ್ ದೇಸಿ ಹಸುಗಳನ್ನ ಸಾಕಿ, ನಿಮ್ಗೆ ಸಾಧ್ಯವಾದಷ್ಟು ಇದ್ ಮಾಡಿ. ಅದ್ರದ್ದೆಲ್ಲ ಏನ್ ಮೇಂಟೆನೆನ್ಸ್ ಏನ್ ಜಾಸ್ತಿ ಏನ್ ಇರಲ್ಲ. ಏನ್ ಅದಕ್ಕೆ ಹುಲ್ಲು ಹಾಕ್ಬೇಕು, ನೀರ್ ಹಾಕ್ಬೇಕು, ಸ್ವಲ್ಪ ತಿಂಡಿಗಳು ಕೊಟ್ಕೊಂಡು ಮೇಂಟೈನ್ ಮಾಡ್ಕೊಂಡ್ರೆ ಸಾಕು. ನಿಮ್ಗೆ ಜಾಗದ ಅವಶ್ಯಕ ಜಾಗ ಇದ್ದು ನಿಮ್ಗೆ ಇದ್ ಮಾಡ್ಕೊಂಡಿದ್ರೆ ಒಂದ್ ಹಸುನ ಸಾಕಿ, ನಿಮ್ ಮನೆಗೆ ಹಾಲು ಆಗುತ್ತೆ, ಗೊಬ್ಬರ ಆಗುತ್ತೆ, ಮತ್ತೆ ನಿಮ್ಮ ಆರೋಗ್ಯ, ಮೇನ್ಲಿ ಆರೋಗ್ಯ ಚೆನ್ನಾಗಿರುತ್ತೆ, ಮತ್ತೆ ಅದೊಂದು ಗೋ ಸೇವೆ ಮಾಡದಂತ ಒಂದು ಪುಣ್ಯ ನಿಮಗ್ ಸಿಗುತ್ತೆ. ಸೊ ಅದಕ್ಕೆ ಎಲ್ಲಾರು ಒಂದು ಹಸು, ದೇಸಿ ಹಸುಗಳನ್ನ ಸಾಕ್ಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ವಿನಂತಿಸ್ಕೊಳ್ತೀನಿ. ಮತ್ತೆ ಮೇಡಮ್, ನಮ್ದು ಈ ಗೋ ಸೇವೆ ಮತ್ತೆ ಈ ಗೋಮಾತೆಗಳು ಅಂದ್ರೆ ಹಸುಗಳನ್ನ ಸಾಕೋದ್ರಿಂದ ಮತ್ತೆ ಇನ್ನೊಂದು ಒಂದು ಉಪಯುಕ್ತವಾದದ್ದು ಅಂತಂದ್ರೆ, ಮತ್ತೆ ತುಂಬಾ ಪವರ್ಫುಲ್ ಆದಂತದ್ದು ಒಂದು ಏನಪ್ಪ ವಿಷಯ ಅಂತಂದ್ರೆ, ಈ ನಮ್ಮ ಹಸುಗಳು, ಈ ನಮ್ಮ ದೇಸಿ ಹಸುಗಳು, ಈ ಗೋಮಾತೆಗಳು ಯಾವ ಜಾಗದಲ್ಲಿ ನೆಲೆಸಿರ್ತವೆ ಆ ಜಾಗದಲ್ಲಿ ಮೇಡಮ್ ಯಾವುದೇ ರೀತಿ ಸಮಸ್ಯೆಗಳಿರ್ಲಿ, ಯಾವುದೇ ಅದು ವಾಸ್ತು ಸಮಸ್ಯೆ ಅಂತಂತಾರೆ, ಪ್ರತಿಯೊಂದು ಸಮಸ್ಯೆ, ಅದು ಏನೇ ಸಮಸ್ಯೆ ಇರಲಿ ಮೇಡಮ್, ಅದು ಖಂಡಿತ ತುಂಬಾ ಬೇಗ ಕ್ಯೂರ್ ಆಗ್ಬಿಡುತ್ತೆ. ಅಂದ್ರೆ ಒಂದ್ ಎಕ್ಸಾಂಪಲ್ ಕೊಡ್ಬೇಕು ಅಂತಂದ್ರೆ, ಈಗ ಒಂದು ಮನೆ ವಾಸ್ತು ಸರಿ ಇರಲ್ಲ, ಜಾಗ ಸರಿ ಇರಲ್ಲ, ಏನೋ ಕಟ್ಬಿಟ್ಟಿರ್ತಾರೆ, ಇನ್ನೊಂದು ಅಂತ ಹೇಳ್ತಿರ್ತಾರಲ್ವಾ, ಅದ್ರ ಬಗ್ಗೆ ಗೊತ್ತಿಲ್ಲ, ಒಟ್ನಲ್ಲಿ ಇದ್ರೂ ಇರ್ಬಹುದು. ಆ ತರ ಸಮಸ್ಯೆಗಳಿದ್ದಾಗ ಮೇಡಮ್ ಆ ಜಾಗದಲ್ಲಿ ಒಂದಷ್ಟು ದಿನ ಒಂದಷ್ಟು ವರ್ಷ ಈ ಗೋ ಸೇವೆ ಮಾಡ್ಕೊಂಡು ಹಸುಗಳನ್ನ ಸಾಕೊಂಡು ಇದು ಮಾಡ್ಬಿಟ್ರೆ ಆ ಮನೆ ಕಟ್ಟಿರೋ ಮನೆ ಆದ್ರೂ ಪರವಾಗಿಲ್ಲ, ಖಾಲಿ ಜಾಗ ಆದ್ರೂ ಪರವಾಗಿಲ್ಲ, ಅದ್ರಲ್ಲಿ ಮೇಡಮ್ ತುಂಬಾ ಅದ್ರದ್ದು ಏನ್ ವಾಸ್ತು ಸಮಸ್ಯೆಗಳೇನೈತೆ ಅದೆಲ್ಲ ಕಂಪ್ಲೀಟ್ ಆಗಿ ತುಂಬಾ ಎಲ್ಲ ದೂರ ಆಗ್ಬಿಡುತ್ತೆ.
ಅದು ಭೂಮಿ ಮೇಲಿರೋ ವಾಸ್ತು ಆದ್ರೂ ಸರಿನೇ, ಭೂಗರ್ಭದಲ್ಲಿ ಏನೇ ಇದ್ರೂ ಸರಿನೇ. ಒಂದ್ ವೇಳೆ ಆ ಜಾಗದಲ್ಲಿ ಸ್ಮಶಾನ ಇದ್ರೂನು ಮುಂಚೆ ಆ ಸ್ಮಶಾನ ಜಾಗ ಗೊತ್ತಿರಲ್ಲ, ಕೆಲವು ಕಡೆ ಸಿಟಿ ಕಡೆ ಎಲ್ಲ ಕಟ್ಬಿಟ್ಟಿರ್ತಾರೆ, ಏನೇನೋ ಸಮಸ್ಯೆಗಳು ಆಗ್ತಾ ಇರುತ್ತೆ, ಇದಾಗ್ತಾ ಇರುತ್ತೆ. ಅಂತ ಜಾಗದಲ್ಲಿ ಒಂದ್ ಕೆಲವೊಂದ್ ದಿನ ಒಂದಷ್ಟು ದಿನ ಹಸುಗಳನ್ನ ತಗೊಂಡೋಗಿ ಸಾಕೊಂಡು ಅದನ್ನ ಇದ್ ಮಾಡಿದ್ರೆ ಆ ಜಾಗದಲ್ಲಿ ಭೂಗರ್ಭದಲ್ಲಿ ಏನೇ ಸಮಸ್ಯೆ ಇರ್ಲಿ, ವಾಸ್ತು ದೋಷ ಇರ್ಲಿ, ಮನೇಲಿ ಏನೇ ವಾಸ್ತು ದೋಷ ಇರ್ಲಿ, ಎಲ್ಲ ಮೇಡಮ್ ಖಂಡಿತ 100ಗೆ 200% ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇದಕ್ಕೆ ನಾನು ಹೇಳ್ಬೇಕು ಅಂತಂದ್ರೆ ನಮ್ಮ ಮನೇಲಿ ಏನ್ ಅಂತ ಏನ್ ಸಮಸ್ಯೆಗಳು ಏನ್ ಇರ್ಲಿಲ್ಲ. ಬಟ್ ಯಾರೋ ಬಂದವ್ರಿಗಿಂದವ್ರು ಅದು ಇದು ವಾಸ್ತು ಸರಿಲ್ಲ ಅದು ಇದು ಅಂತ ಅನ್ಕೊಂಡು ಬಂದಾಗ ಒಂದಿಬ್ರು ಕಮೆಂಟ್ ಮಾಡಿದ್ರು. ಮತ್ತೆ ನೆಕ್ಸ್ಟ್ ಅದನ್ನ ಏನೇನೋ ಆಲ್ಟ್ರೇಷನ್ ಮಾಡ್ಬೇಕು ಅಂತ ಹೇಳಿ ಆಲ್ಟ್ರೇಷನ್ ಕೂಡ ಮಾಡಿಸಿದ್ವಿ. ಬಟ್ ನಮ್ಗೆ ಆ ತರ ಎಫೆಕ್ಟ್ ಆಗ್ತಿತ್ತು ಅವಾಗ. ಸುಮಾರು ಒಂದ್ 5 ವರ್ಷದ ಹಿಂದೆಗಡೆ ನನ್ನ ಹಸುಗಳು ತರೋಕ್ಕಿಂತ ಮುಂಚೆನೆ ಹಾಗಾಗ್ತಿತ್ತು. ಏನಾದ್ರು ಒಂದು ಏನೇ ಮಾಡಕ್ ಹೋದ್ರು ಒಂಥರ ಏನೋ ನೆಗೆಟಿವ್ ತರ ವರ್ಕ್ ಆಗ್ತಿತ್ತು. ಬಟ್ ಅದು ನಾನು ಅಬ್ಸರ್ವ್ ಮಾಡಿರ್ಲಿಲ್ಲ. ಬಟ್ ಈಗ ನಾನು ತಂದಾಗ್ಲೂ ನನ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಬಟ್ ಇಷ್ಟೊಂದೆಲ್ಲ ವರ್ಕ್ ಮಾಡುತ್ತೆ ಅಂತ ಗೊತ್ತಿಲ್ಲ ನನಗೆ. ಪ್ರೀತಿಯಿಂದ ಸಾಕ್ಬೇಕು ಅನ್ನೋದೊಂದೇ ನನ್ನ ಮನ್ಸಲ್ಲಿ ಇರೋದು. ನಾನು ಚಿಕ್ಕದ್ರಿಂದ ಅದು hallikar ಸಾಕ್ಬೇಕು. ಎಸ್ಪೆಷಲಿ ನನ್ಗೆ ಯಾವಾಗ ಜಾಸ್ತಿ ಫೀಲ್ ಆಗೋದಂದ್ರೆ ಈ ಸಂಕ್ರಾಂತಿ ಹಬ್ಬಗಳಲ್ಲಿ. ಸಂಕ್ರಾಂತಿ ಹಬ್ಬ ಬಂತು ಅಂದಾಗ ಅವತ್ತು ನಾನು ರೆಡಿ ಮಾಡಿ ಎಲ್ಲ ಕಟ್ಕೊಂಡು ಹೋಗ್ತಿದ್ರಲ್ಲ ಕಿಚಾಯ್ಸಕ್ ಇದ್ ಮಾಡಕ್ಕೆ, ಅವತ್ತು ನಂಗೆ ತುಂಬಾ ಇಷ್ಟ ಆಗೋದು. ಪ್ರತಿ ವರ್ಷ ಸಂಕ್ರಾಂತಿ ಬಂದಾಗ ಆಗೋದು. ಬಟ್ ತಗೋಬಿಡ್ಬೇಕು ಅಂತಂದ್ರೆ ಅದು ಹಾಕೊಂಡ್ ಇದ್ ಮಾಡಿ ನಾನು ಹೊರಗಡೆ ಅಲ್ಲಿ ಇಲ್ಲಿ ಇರ್ತಿದ್ದೆ, ನೋಡ್ಕೊಳ್ಳೋರು ಯಾರಿಲ್ಲ ಅಂತ ಆಗ್ತಿರ್ಲಿಲ್ಲ.
ನೋಡ್ಕೊಳ್ಳೋರು ಯಾರಿಲ್ಲ.
ಸೊ ಅವಾಗಿಂದ ಈ ಆಸೆ ಇತ್ತು. ಆಸೆ ನನಗೆ ಇವಾಗ ಪರಿಪೂರ್ಣವಾಗಿ ನನಗೆ ಸಂತೃಪ್ತಿ ತಂದ್ಕೊಟ್ಟಿದೆ.
ತಂದ್ಕೊಟ್ಟಿದೆ.
ಒಂದ್ ಜೊತೆ ಹಸು ಸಾಕ್ಬೇಕು ಅಂತ ಅನ್ಕೊಂಡಿದೆ. 7-8 ಹಸುಗಳನ್ನು ಸಾಕಿದ್ದೀನಿ ನಾನು. ಆಯ್ತಾ, ಇವಾಗ ಅಷ್ಟೊಂದು ಮತ್ತೆ ಅದನ್ನ ಸಾಕಿದ ಮೇಲೆ ಅದನ್ನ ಮನೆಗೆ ಬಂದ ಮೇಲೆ ಎಲ್ಲಾ ಸಮಸ್ಯೆಗಳು ಪಾಸಿಟಿವ್ ನೆಗೆಟಿವ್ ಎಲ್ಲ ಹೋಗಿ ನನಗೆ ಪಾಸಿಟಿವ್ ಆಗಿ ನನಗೆ ರಿಯಾಕ್ಟ್ ಮಾಡಿವೆ.
ಪಾಸಿಟಿವ್
ಪರ್ಸನಲ್ ಎಕ್ಸ್ಪೀರಿಯನ್ಸ್. ನಾನು ಇದನ್ನ ಇದ್ದಾಗ ಹೇಳ್ತಿಲ್ಲ, ನಾನು ಅದು ನಾನು ಮರ್ತು ಬಿಟ್ಟಿದೆ ಆಕ್ಚುಲಿ, ಅದನ್ನ ಹೇಳ್ಬೇಕಿತ್ತು ನಾನು. ಬಟ್ ನನಗೆ ತುಂಬಾ ಎಫೆಕ್ಟಿವ್ ಆಗಿ ಅದು ವರ್ಕ್ ಆಗಿದೆ. ಅದು ಜಸ್ಟ್ ಈ ಮನೆಯಲ್ಲಿ ವಾಸ್ತು ಸಮಸ್ಯೆಗಳು ಹೇಳಿದ್ನಲ್ಲ, ಏನೇ ಏನೋ ಒಂದು ಒಳ್ಳೇದ್ ಮಾಡ್ಬೇಕು ಅಂತಂದ್ರೂ ಏನಾರೋ ಒಂದು ಸಮಸ್ಯೆ ಆಗ್ತಿತ್ತು. ನನ್ಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಸುಮಾರು ವಾಸ್ತು ಅವ್ರು ಇವರು ಈಗೆಲ್ಲ ಎಲ್ಲಾರನ್ನು ಕರ್ಕೊಂಡ್ಬಂದು ತೋರ್ಸಿ ಏನೇನೋ ಆಲ್ಟ್ರ್ ಮಾಡಿ ಏನೇನೋ ಮಾಡ್ಸಿದ್ರು. ಆಮೇಲೆ ಎಲ್ಲ ಸರಿ ಇದೆ ಏನೋ ಅಂತಾರೆ, ಆದ್ರೂ ಏನು ಅಂತ ಗೊತ್ತಿಲ್ಲ. ಬಟ್ ಜಾಗದ ಪ್ರಾಬ್ಲಮ್, ಇನ್ನೊಂದು ಪ್ರಾಬ್ಲಮ್, ಯಾವ ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಬಟ್ ನನ್ನ ಗೋಮಾತೆಗಳು ನಮ್ಮ ಹಸುಗಳನ್ನ ಮನೆಗೆ ಬಂದ ಮೇಲೆ ಮೇಡಮ್ ಖಂಡಿತ ಎಲ್ಲಾ ಸಮಸ್ಯೆಗಳು ದೂರಾಗಿ ಎಲ್ಲ ಪಾಸಿಟಿವ್ ಆಗಿ ವರ್ಕ್ ಆಗ್ತಿದೆ. ಅದ್ ಏನೇ ಇರ್ಬೋದು ಮೇಡಮ್, ಈಗ ಒಬ್ಬೊಬ್ರು ಏನೋ ಹೇಳ್ತಾರೆ, ಯಾರೋ ಮಾಡಿದ ಪಾಪ ನಾವ್ ಅನ್ಭವಿಸ್ತೇವೆ, ಆ ತರ ಈ ತರ ಏನೇನೋ ಹೇಳ್ತಾರೆ. ಬಟ್ ಏನೇ ಇರ್ಲಿ ಮೇಡಮ್, ಯಾರೇ ಪಾಪ ಮಾಡಿರ್ಲಿ, ಅವ್ರ ತಲೆ ತಲಾಂತರದಿಂದ ಯಾರಾದ್ರೂ ಪಾಪ ಮಾಡ್ಕೊಂಡ್ ಬಂದಿರ್ಲಿ, ಏನಾದ್ರೂ ಮಾಡಿರ್ಲಿ, ಅವ್ರ ವಾಸ್ತು ಸಮಸ್ಯೆ ಇರ್ಲಿ, ಅವ್ರ ಭೂಮಿಲಿ ಸಮಸ್ಯೆ ಇರ್ಲಿ, ಅದನ್ನ ಮೇಡಮ್ ನಮ್ಮ ಹಸುಗಳನ್ನ ನಿಸ್ವಾರ್ಥ ಸೇವೆ ಮಾಡಿದ್ರೆ, ಅದನ್ನ ಅಲ್ಲಿ ತಗೊಂಡೋಗಿ ಸಾಕೊಂಡು ನಿಸ್ವಾರ್ಥ ಸೇವೆ ಮಾಡಿದ್ರೆ ಮೇಡಮ್ 100ಕ್ಕೆ 200% ನಾನ್ ಗ್ಯಾರಂಟಿ ಕೊಡ್ತೀನಿ ಮೇಡಮ್, ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಅವ್ರಿಗೆ ಏನ್ ನೆಗೆಟಿವ್ ಇದೆ ಎಲ್ಲ ಪಾಸಿಟಿವ್ ಆಗುತ್ತೆ. ಅವ್ರಿಗೆ ಯಾವುದೇ ಸಮಸ್ಯೆ ಇರ್ಲಿ ಮೇಡಮ್, ಅಂತದ್ದು ಇಂಥದ್ದಂತಲ್ಲ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಬಟ್ ಬೇರೆ ಸಮಸ್ಯೆಗಳಾಗಿರ್ಬೋದು, ಒಳ್ಳೆ ಕೆಲ್ಸಕ್ಕೆ ಕೈ ಹಾಕಿದ್ರೆ ಹಾಳಾಗ ಆ ಥರ ಏನೇ ಇದ್ರೂ ಇದಾಗುತ್ತೆ ಮೇಡಮ್. ಸೊ ಹಂಗಾಗಿ ಮೇಡಮ್ ನನಗೆ ನನಗೇನಂತ ಈ ಪರ್ಸನಲ್ ನಂಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಂದ್ರೆ, ನಾನು ಇರೋವರೆಗೂ ನಾನು ಗೋ ಸೇವೆ ಮಾಡ್ಕೊಂಡು ಇರ್ತೀನಿ. ನನಗೆ ಅದನ್ನ ಮಾಡೋಕ್ಕೆ ನನಗೆ ನನ್ನ ಮನಸ್ಫೂರ್ತಿಯಾಗಿ ಮಾಡ್ತೀನಿ.
ಓಕೆ.
ನಾನು ಒಂದು ಟೈಮ್ ಊಟ ಮಾಡಿಲ್ಲ ಅಂತಂದ್ರೂ ಯಾವುದಕ್ಕೂ ನಾನು ಹಸ್ಕೊಂಡು ನಿಲ್ಸಲ್ಲ.
ಹ್ಮ್ ಹ್ಮ್
ಅದು ಯಾವುದನ್ನು ನಾನು ಯಾವತ್ತೂ ಕೇರ್ಲೆಸ್ ಮಾಡಲ್ಲ. ನನಗೆ ಅವಕ್ಕೊಂದು ಹುಷಾರಿಲ್ಲ ಅಂತ ಒಂಚೂರು ಏನಾರು ಆಯಿತು ಅಂತಂದ್ರೆ ನನಗೆ ಸಮಾಧಾನನೇ ಇರಲ್ಲ.
ಹ್ಮ್
ಇವಾಗ ಕೆಲವೊಂದು 15 ಡೇಸ್ ಹಿಂದೆಗಡೆ ಸೊ ಇದಕ್ಕಿದ್ದಂಗೆ ಒಂದು ಹಸುಗೆ ಅದು ಬಿಸಿಲಿಗೆ ಸ್ವಲ್ಪ ಮೇಯ ಕಡಾಕಿದೆ, ಬಿಸಿಲು ಇದಕ್ಕೆ ಜ್ವರ ಬಂದಂಗೆ ಆಗ್ಬಿಟ್ಟೈತೆ.
ಹ್ಮ್ ಹಾ.
ನಾನು ಯಾವ ನಮ್ಮ ರಿಲೇಷನ್ ಕ್ಲೋಸ್ ರಿಲೇಟಿವ್ಸ್ ಮದುವೆ ಅವತ್ತು ಆ್ಯಕ್ಚುಲಿ ರಿಸೆಪ್ಷನ್ಗೆ ಹೋಗ್ಬೇಕಿತ್ತು, ಎಲ್ಲ ಕೆಲಸ ಇದು ಮಾಡ್ಬಿಟ್ಟು ಹೋಗಿ ಮೇವು ಮೇಯ್ತಾ ಇಲ್ಲ. ಅವಾಗ ಹೋಗಿ ನಿಲ್ಸ್ಬಿಟ್ಟಿದ್ದೀನಿ. ನಾನು ಮದುವೆಗೆ ಹೋಗ್ಲಿಲ್ಲ, ಅದು ಹಸು ಹುಷಾರ್ ತಪ್ಪೋದಿಕ್ಕೆ. ಅದನ್ನ ಬಿಟ್ಬಿಟ್ಟು ಹೇಗೆ ಹೋಗ್ಬಿಡ್ತೀರಾ?
ಹೌದೌದೌದು.
ಈಗ ಪ್ರಾಣಿಗಳಿಗೆ ನಾವಾದ್ರೆ ಏನೋ ಗೊತ್ತಾಗುತ್ತೆ, ಹೇಳ್ಕೋತೀವಿ, ಇನ್ನೊಂದು ಮಾಡ್ತೀವಿ.
ಹೇಳ್ತೀವಿ. ಹಾ.
ಬಟ್ ನಾನು ಡೈಲಿ ಅಬ್ಸರ್ವ್ ಮಾಡ್ತಿರ್ತೀನಿ ಮೇಡಮ್, ಬೆಳಗ್ಗೆ ಮಧ್ಯಾಹ್ನ ಸಂಜೆ ನಾನು ಜಾಸ್ತಿ ಹಸುಗಳ ಜೊತೆ ಇರ್ತೀನಲ್ಲ, ಅದಕ್ಕೆ ಎಲ್ಲ ನೋಡ್ತಾ ಇರ್ತೀನಿ.
ಹ್ಮ್ ಹ್ಮ್
ಏನೇ ಒಂದು ಚಿಕ್ಕ ಗಾಯ ಆದ್ರೂ ಸರಿನೇ, ಅವು ಸಪ್ಪಗಿದ್ರೆ ನನ್ಗೆ ಏನೇ ಆದ್ರೂ ಅದ್ರ ಆಕ್ಷನ್ ಅಲ್ಲಿ ಗೊತ್ತಾಗ್ಬಿಡುತ್ತೆ, ಡೈಲಿ ನೋಡ್ತಿರ್ತೀನಲ್ಲ.
ಹ್ಮ್ ಗೊತ್ತಾಗತ್ತೆ. ಹ್ಮ್
ಸೊ ನಾನು ಅದು ಹುಷಾರಾಗೋ ತನಕ ನನಗೆ ನೆಮ್ಮದಿ ಇರಲ್ಲ, ಅದನ್ನ ಹುಷಾರಾಗೋ ತನಕ ನಾನು ಬಿಡೋದು ಇಲ್ಲ.
ಹ್ಮ್
ಅದೇನಾದ್ರೂ ಆಗ್ಲಿ 2 ದಿನ 3 ದಿನ ಅದ್ರ ಜೊತೇಲಿ ಇದ್ರೂ ಸರಿನೇ, ಅದನ್ನ 2-3 ದಿನದಲ್ಲಿ ನಾನು ಕ್ಯೂರ್ ಮಾಡೇ ಮಾಡ್ತೀನಿ.
ಹ್ಮ್ ಹ್ಮ್
ಅಷ್ಟು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಇಷ್ಟ. ಹ್ಮ್.
ಅಷ್ಟು ನನಗೆ ಅದು ಅವ್ರ ಮೇಲೆ ನನ್ಗೆ ಅಷ್ಟೊಂದು ಪ್ರೀತಿ ವಿಶ್ವಾಸ ನನಗೆ ಅಟ್ಯಾಚ್ಮೆಂಟ್ ಬೆಳ್ಕೊಂಡಿದೆ ಮೇಡಮ್.
ಅಟ್ಯಾಚ್ಮೆಂಟ್. ಓಕೆ.
ಅದಕ್ಕೆ ಮೇಡಮ್ ಎಲ್ಲರಿಗೂ ಹೇಳ್ತಿದ್ದೀನಿ, ಏನೇ ಸಮಸ್ಯೆ ಇದ್ರೂ ಪರಿಹಾರ, ನಿಮ್ಗೆ ಎಂಥ ಬ್ಯುಸಿ ಶೆಡ್ಯೂಲೇ ಇರಲಿ, ನಿಮ್ಗೆ ಆದರೆ ಸಾಕಿ, ಇಲ್ಲ ಅಂತಂದರೆ ಅದನ್ನು ಸಾಕಿರೋ ಅಂಥವ್ರಿಗೆ ಅಲ್ಲಿ ಎಲ್ಲಿ ಸಾಕಿರ್ತಾರೆ, ಇಲ್ಲ ಗೋಶಾಲೆಗಳಲ್ಲಿ ಇರುತ್ತೆ, ಅಲ್ಲಿಗೆ ಹೋಗಿ ನಿಮ್ಮ ಕೈಲಾದದ್ದು ಅದಕ್ಕೆ ಸೇವೆ ಮಾಡಿ, ಹಸು ತೊಳೀರಿ, ಹಸುಗೆ ಮೇವು ತಿನ್ನಿಸಿ, ಒಂದಿನ ಸ್ಪೆಂಡ್ ಮಾಡ್ಕೊಂಡು ಬನ್ನಿ.
ಹ್ಮ್ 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 ಹ್ಮ್
ನಾನು ಇವಾಗ ಯಾವುದೋ ಒಂದು ಟಿವಿನಲ್ಲಿ ನೋಡಿದ್ದೆ, ಯಾವುದೋ ಒಂದು ಇಂಟರ್ವ್ಯೂ, ಯಾವುದೋ ಒಬ್ರು ಸಿಟಿನಲ್ಲಿ ಬೆಂಗಳೂರಲ್ಲಿ ಅವರು ಅದೇ ಈ ಒಬ್ರು ಹಿರಿಯ ವ್ಯಕ್ತಿ ಯಾರೋ ಅವರು ಅಷ್ಟೇ ಮನೆಯ ಕೆಳಗಡೆ ಬಾಡಿಗೆ ಕೊಟ್ಕೊಂಡು ಇದು ಮಾಡ್ಕೋಬಹುದು, ಅಷ್ಟೊಂದು ಜಾಗನ ಇಟ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್.
ಒಂದು ಹೆಚ್ಚು ಕಡಿಮೆ 30-40 ಇರ್ಬೋದು ಅದು.
ಹೌದೌದು. ಹ್ಮ್
ಅದರಲ್ಲಿ ಒಂದು 2-3 ಹಸುಗಳು ಇಟ್ಕೊಂಡು, ದೇಸಿ ಹಸುಗಳನ್ನ ಇಟ್ಕೊಂಡು ಸಾಕಣೆ ಮಾಡ್ತಿದ್ದಾರೆ.
ಹ್ಮ್.
ಅಲ್ಲಿಗೆ ಸುಮಾರು ಜನ ಅವ್ರ ಫ್ರೆಂಡ್ ಸರ್ಕಲ್, ಅವ್ರು ಗೊತ್ತಿರೋರೆಲ್ಲ ಹೋಗಿ ಹಸುಗಳನ್ನೆಲ್ಲ ತೊಳೆಯೋದು, ಇದ್ ಮಾಡೋದು, ಅದ್ರ ಮೈ ಸವರೋದು, ಅದ್ರ ಹತ್ರ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಅವ್ರಿಗೆ ಎಷ್ಟೋ ಆರೋಗ್ಯ ಸಮಸ್ಯೆ ಅವ್ರಿಗೆ ಸುಧಾರಿಸಿದೆ ಅಂತೆ.
ಓಕೆ. ನೋಡ್ತಾ ಇದ್ದಾರೆ. ಹ್ಮ್ ಹ್ಮ್ ಹ್ಮ್. ಸುಧಾರಿಸಿದೆ. ಹೌದೌದು.
ಅದನ್ನ ನಾನು ನೋಡಿದ್ದೆ ಇವಾಗ ಲಾಸ್ಟ್ ಒಂದು 10 ಡೇಸ್ ಅಲ್ಲಿ ಅದನ್ನ ವಿಡಿಯೋವನ್ನು ನೋಡಿದ್ದೆ.
ಓಕೆ. ಓಕೆ.
ಸೊ ನೋಡ್ತಾ ಇರ್ತೀನಿ ನಾನು ಅದ್ರ ಬಗ್ಗೆ ಏನಿದೆ.
ಹ್ಮ್
ಅಷ್ಟೊಂದು ಪವರ್ಫುಲ್ ಮೇಡಮ್ ನಮ್ಮ ಗೋಮಾತೆಗಳು.
ಹ್ಮ್. ಓಕೆ.
ದೇವ್ರಿಗೆ ನಿಜವಾದ ದೇವ್ರು ದೇವ್ರ ಗುಡಿಗಳಲ್ಲಿ ಇರ್ತಾರೆ, ವಿಗ್ರಹಗಳಿರುತ್ತೆ, ಇನ್ನೊಂದಿರುತ್ತೆ, ಬಟ್ ನಿಜವಾದ ದೇವ್ರುಗಳು ನಮ್ಮ ಕಣ್ಮುಂದೆಗಡೆನೆ ಇದೆ.
ಹ್ಮ್ ಹ್ಮ್
ನಾವ್ ಇದನ್ನ ಸೇವೆ ಮಾಡಿದ್ರೆ ಸಾಕು, ನಾವ್ ಏನು ಮಾಡಕ್ಕಂಗೆ ಎಲ್ಲೂ ಹೋಗಂಗೆ ಇಲ್ಲ.
ಹ್ಮ್.
ಈ ಮೂಲಕ ನಾನು ಅದನ್ನ ಹೇಳಕ್ ಇಷ್ಟಪಡ್ತೀನಿ.
ಸೊ hallikar ಮಹತ್ವ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಯಶು ಅವರು ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದಾರೆ. ಹೇಳ್ತಾ ಹೋದ್ರೆ ನಿಜವಾಗ್ಲೂ ಒಂದ್ ಎಪಿಸೋಡ್ ಸಾಕಾಗಲ್ಲ hallikar ಮಹತ್ವನ ಹೇಳೋದಕ್ಕೆ. ಸೊ ಅಷ್ಟಿದೆ, ಅಷ್ಟೇ ಎಕ್ಸಾಂಪಲ್ಸ್ ಇದೆ ಅಂತಾನೆ ಹೇಳ್ಬೋದು. hallikar ಮಹತ್ವವನ್ನ ಹೇಳ್ತಾ ಹೋದ್ರೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಒಂದೊಂದ್ ರೀತಿಯಾದಂತಹ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಒಂದೊಂದ್ ರೀತಿಯಾದಂತಹ ಬದಲಾವಣೆಗಳಾಗಿರುತ್ತೆ. hallikar ಹಸುಗಳನ್ನ ಮನೆಗೆ ತಂದಾದ್ಮೇಲೆ, ಸಾಕಿದ್ದಾದ್ಮೇಲೆ ಸೊ ಈ ರೀತಿ ತುಂಬಾ ಎಕ್ಸ್ಪೀರಿಯನ್ಸ್ಗಳಾಗಿರುತ್ತೆ.
ಸೊ ನಿಮ್ಮ hallikar ಹಸುಗಳನ್ನ ನೋಡಿ ನಮಗೂ ತುಂಬಾ ಖುಷಿ ಆಯ್ತು. ಸೊ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ ಅಂಡ್ ಮಹತ್ವ ಕೂಡ ತುಂಬಾ ಚೆನ್ನಾಗಿ ಹೇಳಿದ್ರಿ ನಮ್ಮ ವೀಕ್ಷಕರಿಗೆ.
ಹಾಂ ಮೇಡಮ್. ಹೌದು ಮೇಡಮ್.
ಸೊ ನಮ್ಗೆ ತುಂಬಾ ಖುಷಿ ಆಗಿದೆ, ನಮ್ಮ ವೀಕ್ಷಕರಿಗೂ ಕೂಡ ತುಂಬಾ ಖುಷಿ ಆಗಿರುತ್ತೆ ಅಂತ ಅನ್ಸುತ್ತೆ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಸೊ ಯಶು ಅವರು ಹೇಳ್ದಂತ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಸೊ ಅವರ ಹಸುಗಳನ್ನೆಲ್ಲ ನೋಡಿದೀರಾ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಸೊ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಯಶು ಅವರು ಅವರ ತೋಟನ ತೋರಿಸ್ತಾರೆ. ಸೊ ಅವ್ರ ತೋಟ ತೋರ್ಸೋದಕ್ಕೆ ಮತ್ತೆ ನಿಮ್ಮ ಮುಂದೆ ಬರ್ತಾರೆ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.